ಯುನಿಕ್ ಮೀಡಿಯಾದ ಕಲರ್ಫುಲ್ ಕಹಾನಿಗೆ ಸ್ವಾಗತ. ನಾನು ಹರ್ಷಿತಾ ಹೆಬ್ಬಾರ್. ನೀವು ಉತ್ತಮ ಕಲಾವಿದರೆ ಅಥವಾ ನಿಮಗೆ ಅಭಿನಯದಲ್ಲಿ ಆಸಕ್ತಿ ಇದೆ? ಹಾಗಿದ್ರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೆಟ್ಟಿ ಸ್ಟ್ರೀಮ್ ಪಿಕ್ಚರ್ಸ್ ನಿರ್ಮಾಣದ, ಕರಾವಳಿ ಮಿತ್ರ ಸುಭಾಷ್ ಶೆಟ್ಟಿ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರುವಂತಹ ಸಿನಿಮಾ ನನ್ಕನ್ಸು ತಂಡ ಅರ್ಪಿಸಿರುವಂತಹ ತುಳು ಕಿರು ಹಾಸ್ಯ ಧಾರಾವಾಹಿ ಪೊಕ್ಕಡೆ ಏರ್ಲ ಮೊಕ್ಕಡೆ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ಬ್ಯಾರಿ ಭಾಷೆಯಲ್ಲಿ ಮೂಡಿ ಬರ್ತಾ ಇರುವಂತಹ ಕಿರು ಹಾಸ್ಯ ಧಾರಾವಾಹಿ ಒಕ್ಕು ಕಾಕ ಪ್ರಾರಂಭವಾಗಲಿದೆ. ಇದರ ಜೊತೆಗೆ ಕನ್ನಡದಲ್ಲಿ ಕೇಸ್ ನಂಬರ್ 19 ಹಾಗೂ ಕೇಸರಿ ಬಾತ್ ಎಂಬ ಕನ್ನಡ ವೆಬ್ ಸೀರೀಸ್ ಶುರುವಾಗಲಿದ್ದು, ಕಲಾವಿದರು ಹಾಗೂ ತಂತ್ರಜ್ಞರ ಹುಡುಕಾಟ ನಡೆಯುತ್ತಿದೆ.
ಇದೇ ಡಿಸೆಂಬರ್ನ 26ನೇ ತಾರೀಕಿನ ಶನಿವಾರದಂದು ಮಂಗಳೂರಿನ ಗೋಲ್ಡನ್ ಆರ್ಕಿಡ್ ಎಂಜಿ ರೋಡ್ನ ಎರಡನೇ ಮಹಡಿಯಲ್ಲಿ ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ, ಹಾಗೆಯೇ ಪುತ್ತೂರಿನ ಅಮರ್ ಕಾಂಪ್ಲೆಕ್ಸ್ನ ಹೂವಿನ ಮಾರ್ಕೆಟ್ ಬಳಿ ಎರಡನೇ ಮಹಡಿಯಲ್ಲಿ ಮಧ್ಯಾಹ್ನ 12ರಿಂದ ಸಂಜೆ 5 ಗಂಟೆಯವರೆಗೆ ಆಡಿಷನ್ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ.
ಹಾಗಾದ್ರೆ ಇನ್ಯಾಕೆ ತಡ? ಈ ಸುವರ್ಣಾವಕಾಶವನ್ನ ನಿಮ್ಮದಾಗಿಸಿಕೊಳ್ಳಲು ಕೊರೋನಾದ ಒಂದಷ್ಟು ನಿಯಮಗಳನ್ನ ಪಾಲಿಸಿ ಈ ಆಡಿಷನ್ ಅಲ್ಲಿ ಭಾಗವಹಿಸಿ. ಇಷ್ಟು ಈ ಹೊತ್ತಿನ ಸುದ್ದಿ. ಲೇಟೆಸ್ಟ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಯೂನಿಕ್ ಮೀಡಿಯಾ.